ಇಲ್ಲಿ ನಾವು ಫ್ಯಾಮಿಲಿ ಪ್ಲಾನಿಂಗು ತಪ್ಪಾ ಅಂದರೆ ಕುಟುಂಬ ಯೋಜನೆ ಕುಟುಂಬ ಯೋಜನೆ ತಪ್ಪಾ ಅಂತ ಹೇಳಿ ನಾವು ಚರ್ಚೆ ಮಾಡೋದಾದರೆ, ಪ್ರಸ್ತುತ ನಮ್ಮ ಭಾರತ ದೇಶದಲ್ಲಿ ನಮ್ಮ ಕಾನೂನುಗಳು, ನಾವೇ ರಚನೆ ಮಾಡ್ಕೊಂಡಿರ್ತಕ್ಕಂಥ ಕಾನೂನುಗಳು, ಇವು ಆಪ್ರೇಷನ್ ಮಾಡಿಸ್ಕೊಳ್ರಿ, ಮಕ್ಕಳು ಜಾಸ್ತಿ ಬೇಡ, ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಕಾನೂನುಗಳನ್ನು ಮಾಡಿದ್ದಾರೆ. ಆದರೆ ಧರ್ಮಶಾಸ್ತ್ರದಲ್ಲಿ ಎಲ್ಲೂ ಕೂಡ ಯಾವ ಧರ್ಮ ತಗೊಳ್ಳಿ, ಧರ್ಮಗ್ರಂಥ ತಗೊಳ್ಳಿ, ಜಗತ್ತಿನ ಯಾವ ಧರ್ಮಗ್ರಂಥಗಳೂ ಸಹ ಹುಟ್ಟುವ ಮಕ್ಕಳನ್ನು ತಡಿಬೇಕು ಅಥವಾ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿಸ್ಕೊಳ್ಬೇಕು, ಕುಟುಂಬ ಕಲ್ಯಾಣ ಯೋಜನೆ ಮಾಡಿಸ್ಕೊಳ್ಬೇಕು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಇದು ಮಾನವನ ತಪ್ಪು ಕಲ್ಪನೆ. ನಾನೇ ಮಕ್ಕಳನ್ನೆಲ್ಲ ಸಾಕ್ತಾ ಇದ್ದೀನಿ, ನಾನೇ ಎಲ್ಲ ಸಂಪೂರ್ಣವಾಗಿ ಅವರ ಭವಿಷ್ಯವನ್ನು ಕಟ್ಟಿಕೊಡ್ತಾ ಇದ್ದೀನಿ, ನಾನೇ ಅವರ ಹಣೆಯಲ್ಲಿ ಬರಿತಾ ಇದ್ದೀನಿ, ಅವ್ರ ಆಗು ಹೋಗುಗಳಿಗೆ ನಾನೇ ಕಾರಣ, ಅವರು ನಾಳೆ ದಿನ ಒಬ್ಬ ಡಾಕ್ಟ್ರೋ ಇಂಜಿನಿಯರೋ ಆಗಿ ಒಂದು ದೊಡ್ಡ ಕೀರ್ತಿವಂತರಾದರೆ ಅದಕ್ಕೆ ನಾನೇ ಕಾರಣ ಅಂತ ಈ ಮನುಷ್ಯ ತಿಳ್ಕೊಂಡಿದ್ದಾನೆ. ಯಾರಿಗ್ಯಾರೂ ಕಾರಣ ಅಲ್ಲ. ನಮ್ಮ ಪಾಡಿ ನಾವು ಬಂದಿದ್ದೀವಿ, ಒಂದಿನ ಸಾವು ಬಂದರೆ ನಮ್ಮ ಪಾಡಿ ನಾವು ಹೋಗ್ತೀವಿ, ಅವರವ್ರ ಹಣೆ ಬರ ಅವ್ರದ್ದು. ನನಗೂ ನನ್ನ ಹೆಂಡ್ತಿಗೂ ಸಂಬಂಧ ಇಲ್ಲ, ನನಗೂ ನನ್ನ ಮಕ್ಳಿಗೂ ಸಂಬಂಧ ಇಲ್ಲ, ನನಗೂ ನಮ್ಮ ಅಣ್ಣನಿಗೂ ಸಂಬಂಧ ಇಲ್ಲ, ನನಗೂ ನಮ್ಮ ತಂದೆಗೂ ಸಂಬಂಧ ಇಲ್ಲ, ನನಗೂ ನಮ್ಮ ಅಮ್ಮನಿಗೂ ಸಂಬಂಧ ಇಲ್ಲ. ಎಲ್ಲರೂ ಕೂಡ ಅವರವ್ರ ಕಾಲಕ್ಕೆ ಈ ಭೂಮಿಯ ಮೇಲೆ ಬರ್ತಾರೆ, ಅವರ ಕರ್ಮ ಫಲ ಸಿದ್ಧಾಂತ ಆಧಾರದ ಮೇಲೆ. ಅವರ ಪೂರ್ವಜನ್ಮದ ಸುಕೃತ ಏನಿತ್ತು, ಪೂರ್ವಜನ್ಮದ ಅವರ ಮಾಡಿದ ಪಾಪ ಕರ್ಮಗಳು ಏನಿತ್ತು, ಅದರ ಪ್ರಕಾರವಾಗಿ ಪ್ರತಿಯೊಬ್ಬರೂ ಕೂಡ ಜನ್ಮ ತಗೊಳ್ತಾರೆ. ಅವರವರ ಪಾತ್ರಗಳನ್ನು ಇಲ್ಲಿ ಅಭಿನಯಿಸಿ ಕೊನೆಗೆ ಅವರದು ಸಮಯ ಮುಗಿದ ಮೇಲೆ ಹೊರಟೋಗ್ತಾರೆ. ಇಲ್ಲಿ ಯಾರೊಬ್ಬರೂ ಕೂಡ ಯಾರಿಗೂ ಕೂಡ ಭವಿಷ್ಯ ರೂಪಿಸೋದಕ್ಕೆ ಆಗೋದಿಲ್ಲ. ಆದರೆ ಎಲ್ಲರಿಗೂ ಭವಿಷ್ಯ ರೂಪಿಸುವಂಥವನು ಆ ನಿರಾಕಾರ ಪರಮಾತ್ಮ ಶಿವ. ಎಲ್ಲರ ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥವನು ಆ ನಿರಾಕಾರ ಪರಮಾತ್ಮ ಶಿವ. ಎಲ್ಲರಿಗೂ ಅನ್ನ ಆಹಾರವನ್ನು ಕೊಟ್ಟಿರ್ತಕ್ಕಂಥವನು ಅವನು. ಅವನು ನಮಗೆ ಹುಟ್ಟನ್ನು ಕೊಟ್ಟಿರ್ತಕ್ಕಂಥವನು, ಸಾವನ್ನು ಕೊಟ್ಟಿರ್ತಕ್ಕಂಥವನು ಅವನೇ. ಹುಟ್ಟು ಸಾವು, ನಮ್ಮ ಹುಟ್ಟು ಸಾವು ಅವನ ಕೈನಲ್ಲೇ ಇದೆ. ನಮಗೆ ಈ ಭೂಮಿಗೆ ಬಂದಾಗ ತಾಯಿ ಎದೆನಲ್ಲಿ ಹಾಲು ಕೊಟ್ಟಂತಹ ಆ ನಿರಾಕಾರ ಪರಮಾತ್ಮ ಶಿವ ನಮ್ಮ ಉಸಿರು ಕೊನೆ ಉಸಿರಿರೋವರೆಗೂ ನಮ್ಮ ಜವಾಬ್ದಾರಿಯನ್ನು, ನಮಗೆ ಅನ್ನ ಆಹಾರಾದಿ ಪಾನೀಯಗಳನ್ನು ಕೊಡುವಂತಹ ಜವಾಬ್ದಾರಿಯನ್ನು ಅವನ ಶಿವ ಪರಮಾತ್ಮ ಅವನು ಹೊತ್ಕೊಂಡಿದ್ದಾನೆ ಹೊರತು ಈ ಮಾನವನ ಮೇಲೆ ಯಾರ ಮೇಲೂ ಬಿಟ್ಟಿಲ್ಲ. ನಮ್ಮ ಹಳ್ಳಿಗಳಲ್ಲಿ ಒಂದು ಗಾದೆ ಹೇಳ್ತಾರೆ, ಕರು ಸಾಯಬೇಕಾದ್ರೆ ಆ ತಾಯಿಗೆ ಹಸು ಹಸು ಗೊತ್ತಿರೋದಿಲ್ಲ, ಹಸು ಸಾಯಬೇಕಾದ್ರೆ ಕರುಗೆ ಗೊತ್ತಿರೋದಿಲ್ಲ.
ಹಸು ಸಾಯಬೇಕಾದ್ರೆ ಕರುಗೆ ಏನಾದ್ರು ಹುಲ್ಲು ಹಾಕ್ಬಿಟ್ಟು ಸಾಯ್ತದ? ಇನ್ನು ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಈ ಹುಲ್ಲು ತಿಂದ್ಕೊಂಡಿದ್ದು ಒಂದಿನ ಸತ್ತೋಗು ಅಂತ ಹೇಳ್ಬಿಟ್ಟು ಹಸು ಸಾಯುವಾಗ ಕರುಗೆ ಹುಲ್ಲು ಹಾಕಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಯಾರು ಸಾಯುವಾಗ ಯಾರಿಗೂ ಕೂಡ ಯಾರು ಯಾರ ಒಂದು ಭವಿಷ್ಯಕ್ಕೂ ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ನಾವು ಮಕ್ಕಳು ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ ಅಂತ ಹೇಳಿಬಿಟ್ಟು ನಾವು ಕಾನೂನನ್ನು ಮಾಡ್ಕೊಂಡಿದ್ದೀವಿ. ನಾವು ರಾಜಕಾರಣಿಗಳು ಕಾನೂನನ್ನು ಮಾಡ್ತಾ ಇದ್ದೀವಿ, ಆದರೆ ಧರ್ಮ ಹೇಳಿಲ್ಲ, ಅದನ್ನು ಎಲ್ಲೂ ಕೂಡ ಹೇಳಿಲ್ಲ. ನೋಡಿ, ಧರ್ಮ ಧರ್ಮದ ಕೈ ಕೆಳಗಡೆ ಧರ್ಮದ ಕೈ ಕೆಳಗಡೆ ರಾಜಕೀಯ ಇರಬೇಕೇ ಹೊರತು ರಾಜಕೀಯದ ಕೈ ಕೆಳಗಡೆ ಧರ್ಮ ಇರಬಾರ್ದು. ಇರೋ ಇರೋದು ಇದ್ದರೆ ಅಪಾಯ ಅದು. ಇವತ್ತು ಇವೆಲ್ಲವೂ ಕೂಡ ಧಾರ್ಮಿಕ ವಿಚಾರಗಳು. ಒಂದು ಹುಟ್ಟು ಸಾವು ಅಂತಕ್ಕಂಥದ್ದು, ಒಂದು ಪಾಪ ಪುಣ್ಯ ಅಂತಕ್ಕಂಥದ್ದು, ಒಂದು ಸೃಷ್ಟಿ ನಿಯಮ ಅಂತಕ್ಕಂಥದ್ದು, ಇದೆಲ್ಲವೂ ಕೂಡ ಒಂದು ಧಾರ್ಮಿಕ ವಿಚಾರ. ಈ ಧಾರ್ಮಿಕ ವಿಚಾರಕ್ಕೆ ಈ ರಾಜಕಾರಣಿಗಳಿಗೆ ತಲೆ ಹಾಕೋದಿಕ್ಕೆ ಇವರಿಗೆ ಯಾವ ಅಧಿಕಾರನೂ ಇಲ್ಲ. ಇವರೆಲ್ಲ ಅಲ್ಪಜ್ಞಾನಿಗಳು. ಹುಟ್ಟುವಂತಹ ಈ ಮಕ್ಕಳಿಗೆ ಮುಟ್ಟದಂಗೆ ಕಾನೂನು ಮಾಡ್ತಾರೆ ಅಂತಂತಂದರೆ ಇದು ನಿಜವಾಗ್ಲೂ ಕೂಡ ಇದು ಒಂದು ಧಾರ್ಮಿಕ ಅಂದರೆ ಧರ್ಮದ್ರೋಹಿ ಕೆಲಸ. ನಾವು ಈ ಪ್ರಸವ ಈ ಈ ಆಪ್ರೇಷನ್ ಅಂತ ಏನು ಮಾಡಿಸ್ಕೊಳ್ತೀವಿ, ಕುಟುಂಬ ಕಲ್ಯಾಣ ಅಂತ ಏನು ಮಾಡಿಸ್ಕೊಳ್ತೀವಲ್ಲ, ಫ್ಯಾಮಿಲಿ ಪ್ಲ್ಯಾನಿಂಗು, ಇದು ಪ್ರಸವ ಪೂರ್ವ ಹತ್ಯೆ. ಅಂದರೆ ಪ್ರಸವ ಪೂರ್ವ ಹತ್ಯೆ, ಮಗು ಹುಟ್ಟೋದಕ್ಕೆ ಮುಂಚೆನೇ ಕೊಲೆ ಮಾಡ್ದಂಗೆ. ಇನ್ನು ನಾವು ಈ ಪ್ರಸವ ಪೂರ್ವ ನಾವು ಮಾಡ್ತಾ ಇರ್ತಕ್ಕಂಥ ತಲೆಗಡುಕುತನ, ಇದು ತಲೆಗಡುಕ್ತನ, ತಲೆ ತೆಗೆಯೋದು ಅಂತ ಹೇಳ್ತಾರಲ್ಲ, ಮಗುವನ್ನು ಹುಟ್ಟಿದ ಮೇಲೆ ಸಾಯಿಸಬಾರ್ದು ಅಂತ ಹೇಳ್ತಾರೆ. ಮಗು ಹುಟ್ಟೋದಕ್ಕೆ ಮುಂಚೆನೇ ಸಾಯಿಸ್ಬೋದಾ? ಮಗು ಗರ್ಭದಲ್ಲಿದ್ದಾಗ ನೀವು ಸ್ಕ್ಯಾನಿಂಗ್ ಮಾಡಿಸ್ಬೇಡ್ರಿ, ಹೆಣ್ಣು ಮಗುವಾಗಿದ್ದರೆ ಕೊಲ್ಲಬೇಡ್ರಿ ಅಂತಾರೆ. ಸ್ಕ್ಯಾನಿಂಗ್ ಮಾಡಿಸೋದು ಅಪರಾಧ ಅಂತಾರೆ. ಒಂದು ವೇಳೆ ಮಗು ಅದು ಹೆಣ್ಣು ಮಗು ಆಗಿದ್ದರೆ ಕೊಲ್ಲಬೇಡಿ ಅಂತ ಹೇಳ್ತಾರೆ. ಹಂಗಾದ್ರೆ ಗಂಡು ಮಗು ಆಗಿದ್ದರೆ ಕೊಲ್ಬೋದಾ? ಅದಕ್ಕೆ ಕಾನೂನಿಲ್ಲ. ಅದ್ರಲ್ಲಿ ಮಾ ಅದ್ರಲ್ಲಿ ಕಾನೂನಲ್ಲಿ ಹೇಳಲ್ಲ ಅವರು. ಹೆಣ್ಣು ಮಗುನ ಕೊಲ್ಲಬೇಡಿ, ಭ್ರೂಣ ಹತ್ಯೆ ಮಾಡಬೇಡ್ರಿ, ಸ್ಕ್ಯಾನಿಂಗ್ ಮಾಡಿಸ್ಬೇಡ್ರಿ ಅಂತಾರೆ. ಹಾಗಿದ್ರೆ ಗಂಡು ಮಗು ಇದ್ದರೆ ಕೊಲ್ಲಬಹುದಾ? ಕಾನೂನು ಹೆಣ್ಣು ಮಗು ಇದ್ದರೆ ಕೊಲ್ಲಬೇಡಿ ಅಂತ ಹೇಳುವಂತಹ ಕಾನೂನು ಗಂಡು ಮಗು ಇದ್ರೂ ಕೂಡ ಕೊಲ್ಲಬೇಡ್ರಿ, ಯಾವುದನ್ನು ಕೊಲ್ಲಬೇಡ್ರಿ ಅಂತ ಯಾಕೆ ಹೇಳಲ್ಲ? ಇದು ನಮ್ಮ ಕಾನೂನು ಮಿಸ್ಟೇಕ್ಗಳು. ಮಹಾಬುದ್ಧಿವಂತರು, ಪಾಂಡಿತ್ಯ ಇರುವಂಥ ನಮ್ಮ ರಾಜಕಾರಣಿಗಳು ಮಾಡುವಂಥದ್ದು. ಗರ್ಭದಲ್ಲಿರುವ ಮಗುವನ್ನು ಕೊಲ್ಲಬಾರ್ದು, ಓಕೆ. ಆದರೆ ಗರ್ಭಕ್ಕೆ ಪೂರ್ವ ಕೊಲ್ಲಬಹುದಾ? ಗರ್ಭಧಾರಣೆಗೆ ಮುಂಚೆನೇ ನಾನು ಕೊಲ್ಲಬಹುದಾ? ಅದು ತಪ್ಪೇ.
ಯಾವ ಧರ್ಮಗಳೂ ಕೂಡ, ಯಾವ ಧರ್ಮ ಗ್ರಂಥಗಳು ಕೂಡ, ಈ ಜಗತ್ತಿನ ಧರ್ಮಗಳು ಯಾವೂ ಕೂಡ ಹುಟ್ಟುವಂತಹ ಮಕ್ಕಳನ್ನು ತಡೆಯುವ ತಡೆಯೋದಿಕ್ಕೆ ಎಲ್ಲೂ ಕೂಡ ಹೇಳಿಲ್ಲ. ನಾವೇ ಹೇಳ್ತೀವಿ, ಓ ಹುಟ್ಟಿಸ್ದವನು ಹುಲ್ಲು ನೀರು ಕೊಡದೇ ಇರ್ತಾನಾ, ಹುಟ್ಟಿಸ್ದವನು ಅವನಿಗೆ ಗೊತ್ತಿಲ್ವಾ? ಈ ಜಗತ್ತಲ್ಲಿ ಒಂದು ಹುಲ್ಲುಕಡ್ಡಿ ಹಲ್ಲಾಡಬೇಕಾದ್ರೂ ಕೂಡ ಅವನಿಚ್ಛೆ ಆಗಬೇಕು ಅಂತ ಅನ್ನುವಾಗ ಪ್ರತಿಯೊಂದು ಜೀವರಾಶಿ ಭೂಮಿ ಮೇಲೆ ಜನ್ಮ ತಗೊಳ್ಳಿಕ್ಕೆ ಅವನಿಚ್ಛೆನೇ, ನಮ್ಮಿಚ್ಛೆ ಅಲ್ಲ. ನಮ್ಮ ಇಚ್ಛೆ ಏನೇನೂ ಇಲ್ಲ. ನಮಗೆ ದೇವರು ಒಂದೇ ಒಂದು ಆಯ್ಕೆ ಕೊಟ್ಟಿದ್ದಾನೆ ಈ ಜಗತ್ತಲ್ಲಿ. ನಮಗೆ ನಮ್ಮ ಇಚ್ಛೆಯಂತೆ, ನಮಗೆ ಇಚ್ಛೆಗೆ, ನಮ್ಮ ಆಯ್ಕೆಗೆ ಕೊಟ್ಟಿರ್ತಕ್ಕಂಥದ್ದು ಒಂದೇ ಒಂದು ಆಯ್ಕೆ. ಏನಪ್ಪ ಅಂತಂದರೆ, ಒಬ್ಬ ಹುಡುಗ ಅಂದರೆ ಮದುವೆಗೆ ಬಂದಿರತಕ್ಕಂಥ ಒಬ್ಬ ಹುಡುಗ ಹುಡುಗಿನ ಸೆಲೆಕ್ಷನ್ ಮಾಡ್ಕೊಳ್ಳೋದು, ಅಥವಾ ಮದುವೆಗೆ ಬಂದಿರತಕ್ಕಂಥ ಒಂದು ಹುಡುಗಿ ಹುಡುಗನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದು. ಇಷ್ಟು ಬಿಟ್ಟರೆ, ಇಷ್ಟು ಸೆಲೆಕ್ಷನ್ ಬಿಟ್ಟರೆ ಈ ಜಗತ್ತಲ್ಲಿ ನಮಗೆ ಯಾವ ಸೆಲೆಕ್ಷನ್ಗೆ ಅವಕಾಶನೇ ಕೊಟ್ಟಿಲ್ಲ. ನಾವು ನೀವೇನಾದರೂ ನಮ್ಮ ತಂದೆನ ಸೆಲೆಕ್ಷನ್ ಮಾಡಿದ್ವಾ, ನಮ್ಮ ತಾಯಿನ ಸೆಲೆಕ್ಷನ್ ಮಾಡಿದ್ವಾ, ನಮ್ಮ ಅಕ್ಕನ ಸೆಲೆಕ್ಷನ್ ಮಾಡಿದ್ವಾ, ನಮ್ಮ ತಮ್ಮನ ಸೆಲೆಕ್ಷನ್ ಮಾಡಿದ್ವಾ, ನಮ್ಮ ಅಣ್ಣನ ಸೆಲೆಕ್ಷನ್ ಮಾಡಿದ್ವಾ, ನಮ್ಮ ಮಕ್ಕಳನ್ನ ಸೆಲೆಕ್ಷನ್ ಮಾಡಿದ್ವಾ, ಹೋಗ್ಲಿ ನಾವು ಹುಟ್ಟ ದಿನ ಸೆಲೆಕ್ಷನ್ ಮಾಡಿದ್ವಾ, ಸಾಯೋ ದಿನ ಸೆಲೆಕ್ಷನ್ ಮಾಡಿದ್ವಾ? ನಾವು ಯಾರು? ದೇವ್ರ ಮುಂದೆ ನಾವು ಯಾರು? ನಮ್ಗೆ ಯಾವ ಆಯ್ಕೆನೂ ಕೊಟ್ಟಿಲ್ಲ ಅವನು. ಹುಟ್ಟು ಸಾವುಗಳು ಎಲ್ಲವೂ ಅವನ ಕೈನಲ್ಲಿದೆ. ಅವನು ಯಾರಿಗೂ ಇದನ್ನೆಲ್ಲ ಬಿಟ್ಟುಕೊಟ್ಟಿಲ್ಲ. ಅವ್ನು ನಮಗೆ ಕೊಟ್ಟಿರೋದು ಒಂದೇ ಒಂದು ಆಯ್ಕೆ, ನಿಮ್ಮ ಭಾಳ ಸಂಗಾತಿಯನ್ನು ನೀವು ಆಯ್ಕೆ ಮಾಡಿಕೊಳ್ಳುವಂತಹ ಒಂದೇ ಒಂದು ಚಾನ್ಸ್ ಕೊಟ್ಟಿರೋದು ಬಿಟ್ಟರೆ ಇನ್ನೆಲ್ಲವೂ ಕೂಡ ಅವನೇ ಇಟ್ಕೊಂಡಿದ್ದಾನೆ. ಈ ಮನುಷ್ಯ ಈ ಮನುಷ್ಯ ಒಂದು ಜೀವಿಯನ್ನು ಒಂದು ಜೀವಿಯನ್ನು ಸೃಷ್ಟಕ್ಕಾಗೋದಿಲ್ಲ. ಈ ಮನುಷ್ಯನ ಕೈನಲ್ಲಿ ಒಂದು ಜೀವವನ್ನು ಒಂದು ಜೀವವನ್ನು ಅಥವಾ ಒಂದು ಜೀವಿಯನ್ನು ಸೃಷ್ಟಿಸೋದಕ್ಕೆ ಆಗೋದಿಲ್ಲ ಅಂತ ಅಂತ ಅನ್ನುವಾಗ, ಇವನು ಒಂದು ಜೀವವನ್ನು ಹುಟ್ಟೋದನ್ನು ತಡೆಯೋದಕ್ಕೆ ಇವನಿಗೇನು ಇವನಿಗೇನು ಮಾನದಂಡ ಇದೆ, ಅಥವಾ ಇವನಿಗೆ ಯಾರು ಇವನಿಗೆ ಇದನ್ನೆಲ್ಲ ಕೊಟ್ಟಿದ್ದು? ಈ ಜಗತ್ತಿಗೆ ಬರುವಂತಹ ಒಂದು ಜೀವವನ್ನು ಹುಟ್ಟಬೇಡ ನೀನು, ನೀನು ಬರಬೇಡ ಅಂತ ಹೇಳೋದಕ್ಕೆ ಏನು ನಮ್ಮ ಅಪ್ಪಂದ ಈ ಜಗತ್ತು, ನಮ್ಮ ಅಪ್ಪಂದ ಈ ಭೂಮಿ? ಹೌದು, ನಮ್ಮ ಅಪ್ಪಂದೆ. ಯಾರ್ದು? ಆ ಶಿವಪ್ಪಂದು. ನಾವು ಅಂದ್ಕೊಂಡಿದ್ದು ನಮ್ಮಪ್ಪಂದು. ಓ, ನಮ್ಮ ಸರ್ಕಾರನೇ ಇವ್ರನ್ನೆಲ್ಲ ಸಾಕಬೇಕು, ನಮ್ಮ ಸರ್ಕಾರನೇ ಇವರಿಗೆಲ್ಲರಿಗೂ ಆಹಾರ ಕೊಡಬೇಕು ಅಂತ ದಡ್ರ ಥರ ಮಾ ಕಾನೂನುಗಳು ಮಾಡ್ಕೊಂಡಿದ್ದಾರೆ. ಇದು ಇದು ಖಂಡಿತವಾಗ್ಲೂ ಕೂಡ ಇದು ಇದು ಒಂದು ದೈವ ವಿರೋಧಿ, ಇದು ಪ್ರಕೃತಿಯ ವಿರೋಧಿ ಆದಂಥದ್ದು. ನೋಡಿ, ಈ ಫ್ಯಾಮಿಲಿ ಪ್ಲ್ಯಾನಿಂಗಿಂದ ಮುಂದಕ್ಕೊಂದು ದಿನ ಏನಾಗುತ್ತೆ ಅಂತಂತಂದರೆ ನಮಗೆ ಡಿ ಗ್ರೂಪ್ ನೌಕರರು ಸಿಕ್ಕೋದಿಲ್ಲ. ಡಿ ಗ್ರೂಪ್ ನೌಕರರು ಅಂದ್ರೆ ಏನು? ಕಸ ಗುಡಿಸೋದು, ಸ್ಯಾನಿಟರಿ ಕೆಲಸ ಮಾಡುವಂಥದ್ದು. ಇವ್ರಿಗೆ ಇದು ಇಂಥ ಕೆಲಸಕ್ಕೆ ನಮಗೆ ಯಾರೂ ಸಿಕ್ಕೋದಿಲ್ಲ. ಆಮೇಲೆ ಕುಲಕಸುಬುಗಳು ಮಾಡೋರು, ಸಣ್ಣ ಸಣ್ಣ ಕುಲಕಸುಬುಗಳು ಮಾಡ್ತೀವಲ್ಲ, ಈಗ ಬೇಕು ನಮಗೆ ಬುಟ್ಟಿ ನೇಯೋರು ಬೇಕು, ಹತ್ತಿ ತೆಗೆಯೋರು ಬೇಕು, ಬಟ್ಟೆ ನೇಯೋರು ಬೇಕು, ಕಟಿಂಗ್ ಮಾಡೋರು ಬೇಕು, ನಮಗೆ ಕಾಚಗುಂಡಿ ಮಾಡೋರು ಬೇಕು, ಚಪ್ಪಲಿ ಹೊಲಿಯೋರು ಬೇಕು ಅಲ್ವಾ, ಬೆಂಕಿಪಟ್ಟಣ ಮಾಡೋರು ಬೇಕು, ದಿನನಿತ್ಯದ ಎಣ್ಣೆ ತೆಗೆಯೋರು ಬೇಕು, ಬತ್ತಿ ಒಸೆಯೋರು ಬೇಕು.
ಈ ಕುಲ ಕಸುಬುಗಳಿಗೆ ಯಾರಂತೀರಾ? ಈ ಒಬ್ಬೊಬ್ಬ ಮಗುನ ಎತ್ಕೊಂಡ್ಬಿಟ್ಟು ನಾವು, ಹಾಂ ನನ್ನ ಮಗ ಬಿಡ್ರಿ, ನಾನಂತೂ ನಾನು ಕಸ ಗುಡಿಸ್ಕೊಂಡಿದ್ದೆ ಕಾರ್ಪೊರೇಷನ್ನಲ್ಲಿ, ಈಗ ನನ್ನ ಮಗ ಯಾಕೆ ಕಸ ಗುಡಿಸ್ಬೇಕು? ನನ್ನ ಮಗ ನನಗೆ, ನಾನಂತೂ ಆಯಿತು ನಂದು, ನನಗಿರೋನು ಒಬ್ಬನೇ ಮಗ, ಅವನು ಕಸ ಗುಡಿಸೋದು ಬೇಡ, ಅವನು ಒಬ್ಬ ಇಂಜಿನಿಯರ್ ಆಗಲಿ ಡಾಕ್ಟ್ರ್ ಆಗಲಿ ಅಂತ ಕನಸು ಕಾಣ್ತಾನೆ ಅಂತ ಇಟ್ಕೊಳ್ಳಿ. ಪ್ರತಿಯೊಬ್ಬರೂ ಕೂಡ ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ಒಬ್ಬನೇ ಇರೋದು, ನನ್ನ ಮಗ ಡಾಕ್ಟ್ರ್ ಆಗಲಿ, ನನ್ನ ಮಗ ಒಬ್ಬನೇ ಇರೋದು, ನನ್ನ ಮಗ ಒಬ್ಬ ದೊಡ್ಡ ಹುದ್ದೆಗೆ ಹೋಗಲಿ, ಒಬ್ಬ ಡಿ ಸಿ ಆಗಲಿ ನನ್ನ ಮಗ, ಯಾಕೆ ಅಂತ ನನ್ನ ಮಗ ಒಬ್ಬನೇ ಇರೋದು. ಹಿಂಗೆ ಎಲ್ಲರೂ ದೊಡ್ಡ ದೊಡ್ಡ ಹುದ್ದೆಗಳನ್ನೇ ದೊಡ್ಡ ದೊಡ್ಡ ಉದ್ಯೋಗಗಳನ್ನೇ ಹುಡುಕ್ತಾ ಹೋದರೆ ಈ do D group ನೌಕರರಾಗೋದು ಯಾರು? ಈ ಕುಲಕಸುಬುಗಳು ಮಾಡೋರು ಯಾರು? ಮನೆ ಕೆಲಸ ಮಾಡೋರು ಯಾರು? ಕೃಷಿ ಕಾಯಕ ಮಾಡೋರು ಯಾರು? ಕಟ್ಟಡದ ಕೆಲಸ ಮಾಡೋರು ಯಾರು? ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋರು ಯಾರು? ಪ್ಲಂಬಿಂಗ್ ವರ್ಕ್ ಮಾಡೋರು ಯಾರು? ಎಲೆಕ್ಟ್ರಿಕ್ ವರ್ಕ್ ಮಾಡೋರು ಯಾರು? ಆಯಾ ಕೆಲಸ ಮಾಡೋರು ಯಾರು? ವಾಚ್ಮೆನ್ ಕೆಲಸ ಮಾಡೋರು ಯಾರು? ಇವತ್ತಿನ ದಿನ ಎಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ ನಮ್ಮ ಮಠಗಳಿಗೆ, ಸ್ವಾಮೀಜಿಗಳಿರ್ತಕ್ಕಂಥ ಮಠಗಳಿಗೆ ಒಂದು ಮರಿ ಸಿಗ್ತಾ ಇಲ್ಲ ರೀ, ಒಂದು ಮರಿ ಸಿಗ್ತಾ ಇಲ್ಲ. ಮರಿ ಅಂತಂತಂದರೆ ಅವರಿಗೆ ಸಹಾಯಕರು, ಮುಂದೆ ಆ ಮಠಕ್ಕೆ ವಾರಸುದಾರರಾಗ್ತಕ್ಕಂಥ ಒಂದು ಒಂದು ಮರಿ ಸಿಗ್ತಾ ಇಲ್ಲ ನಮಗೆ. ಯಾಕೆ ಅಂತಂದರೆ ಒಬ್ಬೊಬ್ಬರನ್ನೇ ಎತ್ಕೊಂಡಿದ್ದಾರೆ ಎಲ್ಲರೂ. ಏನು ಸ್ವಾಮೀಜಿ ಮಾಡಿ ಸನ್ಯಾಸಿ ಮಾಡಕ್ಕೆ ಬಿಡ್ತಾರಾ? ಅಯ್ಯೋ, ನನಗಿರೋನೊಬ್ಬ, ನಾನು ಆ ಮಠಕ್ಕೆ ಬಿಟ್ಬಿಡ್ಲಾ, ನಾನು ಅವನು ಸನ್ಯಾಸಿ ಮಾಡಿಬಿಡ್ಲಾ? ಮತ್ತು ನೋಡ್ರಿ, ಮೊದಲು ಎಲ್ಲಾರ ಆರು ಏಳು ಹತ್ತು ಮಕ್ಕಳನ್ನ ಎತ್ಕೊಳ್ತಾಯಿದ್ರು. ಅವರು ಒಬ್ಬನ್ನ ಡಾಕ್ಟ್ರ್ ಮಾಡೋರು, ಒಬ್ಬರನ್ನ ಇಂಜಿನಿಯರ್ ಮಾಡೋರು, ಒಬ್ಬರನ್ನ ರೈತರ ಕೆಲ್ಸಕ್ಕೆ ಬಿಡೋರು, ಒಬ್ಬರನ್ನ ದೇಶ ಕಾಯಕ್ಕೆ ಬಿಡೋರು ಅಲ್ವಾ? ಯಾರು ಕೆಟ್ಟಿದ್ದಾರೆ? ಏಳು ಎಂಟು ಮಕ್ಕಳು ಹೆತ್ತಿರ್ತಕ್ಕಂಥವ್ರು ಯಾರ ಕುಟುಂಬ ನಾಶ ಆಗಿದೆ? ಅವ್ರಿಗೆಲ್ಲರಿಗೂ ಉದ್ಯೋಗ ಸಿಕ್ಕಿಲ್ವಾ? ಅವ್ರಿಗೆಲ್ಲರಿಗೂ ಹಣೆ ಬರ ಏನು ಬರದೇ ಇಲ್ವಾ? ಏನು ಈ ಸರ್ಕಾರದವರು, ಏನು ಸರ್ಕಾರದವರು ಇವರೇ ಎಲ್ಲ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಇವರೇ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ದೈವದ್ರೋಹ, ಇದು ಶಿವದ್ರೋಹ. ಇದು ಪಾಪ್ಯುಲೇಷನ್ ಅಂತಕ್ಕಂಥದ್ದು. ಈ ಪಾಪ್ಯುಲೇಷನ್ನು ಅದೊಂದು ರಾಷ್ಟ್ರೀಯ ಸಂಪತ್ತು ಅದು. ಈಗ ನಮ್ಮಲ್ಲಿ ಎಂತೆಂಥ ಸಂಪತ್ತಿದೆ? ಖನಿಜ ಸಂಪತ್ತಿದೆ, ಭೂ ಸಂಪತ್ತಿದೆ, ಸಾರಿಗೆ ಸಂಪತ್ತಿದೆ, ಜಲ ಸಂಪತ್ತಿದೆ, ಅರಣ್ಯ ಸಂಪತ್ತಿದೆ, ಖನಿಜ ಎಂತೆಂಥದ್ದಿದೆ ನಮ್ಮಲ್ಲಿ. ಅದೇ ರೀತಿ ಇದು ಇದು ಕೂಡ ಈ ಜನಸಂಖ್ಯೆ ಅಂತಕ್ಕಂಥದ್ದನ್ನು ಕೂಡ ಇದು ಒಂದು ರಾಷ್ಟ್ರೀಯ ಸಂಪತ್ತು. ನಾವು ಇದ್ದಕ್ಕಿದ್ದಂಗ್ಲೇ ನಾವು ಮ ಜನಾಂಗನ ಅಥವಾ ಜನಗಳನ್ನು ತಯಾರು ಮಾಡಲಿಕ್ಕೆ ಆಗೋದಿಲ್ಲ. ಅರ್ಜೆಂಟಾಗಿ ಒಂದು ಮಗು ಬೇಕು ಅಂದ್ರೂ ಕೂಡ ಒಂಬತ್ತು ತಿಂಗಳು ಕಾಯಪ್ಪ ಅಂತಾರೆ. ಏನು ಫ್ಯಾಕ್ಟ್ರಿನ ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ ಜನಗಳನ್ನ. ಇದು ಈ ಒಂದು ಈ ಜನಗಳಿಗೆ, ಈ ನಮ್ಮ ನಮ್ಮನ್ನು ಆಳ್ತಾ ಇರ್ತಕ್ಕಂಥವ್ರಿಗೆ ನಿಜಕ್ಕೂ ಕೂಡ ಏನು ಕೂಡ ನಾಲೆಡ್ಜ್ ಇಲ್ಲ. ಆದರೆ ಈಗ ನಾನು ನಾನು ಹೇಳ್ತಾ ಇರ್ತಕ್ಕಂಥದ್ದನ್ನು ಯಾರು ರಾಜಕಾರಣಿನ ಕೇಳಿಸ್ಕೊಂಡ್ರೆ ನನ್ನ ಬಹಳ ಅಪಹಾಸ್ಯ ಮಾಡ್ತಾನೆ. ಯಾಕೆ ಅಂತಂದರೆ ಅವನೇ ಈ ಜಗತ್ತನ್ನು, ಈ ದೇಶವನ್ನು ಎಲ್ಲರಿಗೂ ಅನ್ನ ಕೊಡ್ತಾ ಇರೋನು ಅಂತ ಅವನು ತಿಳ್ಕೊಂಡಿದ್ದಾನೆ. ಆದರೆ ಎಲ್ಲರಿಗೂ ಅನ್ನ ಕೊಡುವಂತಹ ಅನ್ನದಾತ ಆ ನಿರಾಕಾರ ಪರಮಾತ್ಮ ಶಿವ. ನೋಡಿ, ಇವತ್ತು ನಮಗೆ ಹುಟ್ಟಬಾರ್ದು ಅಂದ್ಬಿಟ್ಟು ನೀವು ಕಾನೂನು ಮಾಡಿದ್ದೀರ, ಆಯಿತು. ಹುಟ್ಟಬಾರ್ದು ಅಂತ ಹೇಳ್ಬಿಟ್ಟು ನೀವು ಒಂದು ಕಾನೂನು ಮಾಡಿಕೊಂಡು ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಮಾಡ್ಕೊಂಡಿದ್ದೀರಿ, ಆಯಿತು. ಅದಕ್ಕೆ ಅದೇ ರೀತಿ ನೀವು ಸಾಯಬಾರ್ದು ಅಂತಲೂ ಒಂದು ಕಾನೂನು ಮಾಡಿರಿ, ಸಾಯಬಾರ್ದು ಅಂತ ಕಾನೂನು ಮಾಡಿರಿ. ಹೋಗಿ ನೀವು ನ್ಯಾಯಾಂಗ, ಕಾರ್ಯಾಂಗ, ರಾಜ್ಯಾಂಗ ಇವೆಲ್ಲ ಇದಾವಲ್ಲ, ಅವರೆಲ್ಲ ಒಟ್ಟಾಗಿಬಿಟ್ಟು ಹೋಗ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಸ್ಟೇ ಮಾಡಿಸ್ಬಿಡ್ರಿ, ಯಾರು ಸಾಯ್ದಂಗೆ ಒಂದು ಕಾನೂನು ಮಾಡಿಬಿಟ್ರಿ ನೋಡೋಣ. ಹುಟ್ಟೋದು ನಿಮ್ಮ ಕೈನಲ್ಲಿಲ್ಲ, ಸಾಯೋದು ನಿಮ್ಮ ಕೈನಲ್ಲಿಲ್ಲ. ಆದರೆ ನಿಮಗೊಂದು ಚೂರು ದೇವರು ತಿಳುವಳಿಕೆ ಕೊಟ್ಟಿದ್ದಕ್ಕೆ ಹುಟ್ಟುವಂತಹ ಮಕ್ಕಳಿಗೆ ಹುಟ್ಟಬಾರ್ದು ಅಂತ ಹೇಳಿಬಿಟ್ಟು ಕಾನೂನು ಮಾಡಿಕೊಂಡು ಪ್ರಸವ ಪೂರ್ವ ಕೊಲೆಗಾರರಾಗ್ತಾ ಇದ್ದೀರಾ, ಪ್ರಸವ ಪೂರ್ವ ತಲೆಗಡಕರಾಗ್ತಾ ಇದ್ದೀರಾ. ಇದನ್ನು ಮನಗಾಣಬೇಕು. ನೋಡಿ, ಒಂದು ಇವತ್ತು ನಮ್ಮ ಮುಂದೆ ಇರತಕ್ಕಂಥ ಮುಸಲ್ಮಾನರು ಮುಸಲ್ಮಾನರು ಅವರ ಧರ್ಮಗ್ರಂಥದಲ್ಲಿ ಕುರಾನಲ್ಲಿ ಹೇಳುತ್ತೆ, ಹುಟ್ಟೋದು ನಿನ್ನ ಕೈನಲ್ಲಿಲ್ಲ, ಸಾಯೋದು ನಿನ್ನ ಕೈನಲ್ಲಿಲ್ಲ ಮಗನೇ. ನೀನು ಬಂದಿದ್ದೀಯಾ, ನಿನಗೊಂದು ಪಾತ್ರ ಅಂತ ಇಲ್ಲಿ ಕೊಟ್ಟಿದೆ, ಅದನ್ನು ಅಭಿನಯಿಸ್ತಾರು, ನೀನು ಹೋಗ್ತಾ ಇರೋ ಅಷ್ಟೇ. ಇಲ್ಲಿ ಏನೂ ಮುಟ್ಟಕ್ಕೋಗ್ಬೇಡ ನೀನು. ಇಲ್ಲಿಯ ಜಗತ್ತಾಗಲಿ, ಇಲ್ಲಿ ಜೀವರಾಶಿಗಳಾಗಲಿ, ಇಲ್ಲಿ ಸಂಪತ್ತಾಗಲಿ, ಪ್ರಕೃತಿ ಆಗಲಿ, ಇಲ್ಲಿ ಏನನ್ನು ನೀನು ಕದಲ್ಸೋಕೆ ನಿನಗೆ ಅಧಿಕಾರ ಇಲ್ಲ. ಬಂದಿದ್ದೀಯಾ, ಅವು ನಿನ್ನ ಹಿಟ್ಟಂಗಿರು, ಕರೆದಾಗ ನೀನು ಹೋಗ್ತಾ ಇರೋ ಅಷ್ಟೇ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೂ ಕೂಡ ಹುಟ್ಟುವಂತಹ ಮ ಮಕ್ಕಳನ್ನು ತಡೆಯುವಂತಹ ಕಾನೂನು ಮಾಡಬಾರ್ದು, ಅದು ಒಂದು ಕೊಲೆ ಅಂತ ಹೇಳ್ಬಿಟ್ಟು ಕುರಾನ್ ಹೇಳ್ತದೆ. ಇನ್ನು ಎಲ್ಲ ಗ್ರಂಥಗಳು ಕೂಡ ಹೇಳ್ತವೆ, ವೇದ ಉಪನಿಷತ್ತುಲೂ ಕೂಡ ಎಲ್ಲೂ ಕೂಡ ಈ ರೀತಿಯ ಉಲ್ಲೇಖಗಳು ಇಲ್ಲವೇ ಇಲ್ಲ. ಆದ್ದರಿಂದ ನಾವು ಇದೊಂದು ರಾಷ್ಟ್ರೀಯ ಸಂಪತ್ತು ಅಂತ ತಿಳ್ಕೊಂಡು ನಾವು ಇದನ್ನು ಕಾಪಾಡ್ಕೊಳ್ಬೇಕಾಗಿದೆ. ಇದು ಕಾನೂನು ತೆಗಿಬೇಕಾಗಿದೆ. ಈಗ ನೋಡಿ, ಜರ್ಮನ್ ಜರ್ಮನ್ ದೇಶದಲ್ಲಿ ಮೊನ್ನೆ ಒಂದು ಘೋಷಣೆ ಮಾಡಿದ್ದಾರೆ. ಏನಂತ ಅಂತಂದರೆ, ಯಾರು ಐದು ಮಕ್ಕಳನ್ನ ಅಡಿತಿರೋ ಅವರಿಗೆ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಈಗ ಅವ್ರಿಗೆ ಬುದ್ಧಿ ಬಂದಿದೆ, ಈ ಜನಸಂಖ್ಯೆ ಒಂದು ಮಾನವ ಸಂಪತ್ತು ಅಂತಕ್ಕಂಥದ್ದು ಈಗ ಅವರಿಗೆ ತಲೆಗೆ ಅರಿವು ಬಂದಿದೆ. ಈಗ ಅವರು ಕಾನೂನು ಮಾಡಿದ್ದಾರೆ. ಏನು ಕಾನೂನು ಮಾಡಿದ್ದಾರೆ ಅಂತಂದರೆ, ಜರ್ಮನವರು ಯಾರು ಐದು ಮಕ್ಕಳನ್ನ ಹುಟ್ಟಿಸ್ತೀರೋ ಅವರಿಗೆ ನಾವು ನಿಮಗೆ ಪ್ರಶಸ್ತಿ ಕೊಡ್ತೀವಿ. ಅಂಥದ್ದೇ ಒಂದು ಕಾಲ ಇಡೀ ಜಗತ್ತಿಗೆ ಬರ್ತದೆ, ಇಡೀ ಜಗತ್ತಿಗೆ ಬರ್ತಿದೆ. ನೋಡ್ರಿ, ಯಾವುದೋ ಒಂದು ವಾರ ಆಯಿತು, ಯಾವುದೋ ಒಂದು ಅಣುಬಾಂಬ್ ದಾಳಿ ಆಯಿತು, ಅಟ್ ಎ ಟೈಮ್ ಆರು ಕೋಟಿ ಏಳು ಕೋಟಿ ಜನಸಂಖ್ಯೆ ಹೊಟ್ಟೋಯ್ತು. ಏನು ಮಾಡ್ತೀರಾ? ಏನು ಆಗಬೇಕು ಈ ಜಗತ್ತು? ಏನಾಗಬೇಕು? ಹಾಂ, ಆದ್ದರಿಂದ ನಾವು ಬಂದಿದ್ದೀವಿ ಭೂಮಿಗೆ, ನಾವು ಇರೋವಷ್ಟು ದಿನ ಇದ್ದು ನಮ್ಮ ಪಾತ್ರ ನಾವು ಅನುವ ನಾವು ಇಲ್ಲಿ ನಾವು ಆ್ಯಕ್ಟ್ ಮಾಡಿ ನಾವು ಹೋಗ್ತಾ ಇರಬೇಕೆ ಹೊರತು ಇಂಥದಕ್ಕೆಲ್ಲ ಕೈ ಹಾಕೋದಿಕ್ಕೆ ಮನುಷ್ಯನಿಗೆ ದೇವರು ಅಧಿಕಾರ ಕೊಟ್ಟಿಲ್ಲ. ಆದ್ದರಿಂದ ನನ್ನ ಪ್ರಕಾರವಾಗಿ, ಅಂದರೆ ನನ್ನ ಪ್ರಕಾರ ನಮ್ಮ ಧಾರ್ಮಿಕ ವಿಚಾರದಲ್ಲಿ ಬಂದಾಗ ಈ ಫ್ಯಾಮಿಲಿ ಪ್ಲ್ಯಾನಿಂಗು ಇದು ತಪ್ಪು, ತಪ್ಪು, ತಪ್ಪು.